ಕೇಂದ್ರ ಶಾಲೆಗೆ ನಾವು ಎಲ್ಲ ಬೆಳಗ್ಗೆ ತುಂಬ ಖುಷಿಯಿಂದ ಮಕ್ಕಳನ್ನ ಇಲ್ಲೊಂದು ವಿಶೇಷ ಕಾರ್ಯಕ್ರಮ ಐತೆ, ಹೋಗಿ ಅದನ್ನ ವೀಕ್ಷಿಸಿ ಕಲಿತು ಬರೋಣ ಅನ್ನೋದಕ್ಕೆ ಮಕ್ಕಳು ನಿಜವಾಗ್ಲೂ ತುಂಬ ಕಷ್ಟಪಟ್ಟು ಅವ್ರ ಮನೆಗಳಲ್ಲಿ ಕೊಟ್ಟಿದ್ರ ಬಿಟ್ಟಿದ್ರ ಒಟ್ಟು ಏನೋ ಮ್ಯಾನೇಜ್ ಮಾಡ್ಕೊಂಡು ಮಕ್ಕಳು ದುಡ್ಡು ತಗೊಂಡು ಕೊಟ್ಟಿದ್ದಾರೆ. ಆದರೆ ಈ ಒಂದು ನಡೀತಾ ಇರ್ತಕ್ಕಂಥ ಈ ಕಾರ್ಯಕ್ರಮದಲ್ಲಿ ಲತಾ ಮೇಡಮ್ ಹೇಳ್ದಂಗೆ ಸ್ವಲ್ಪ 4 ಗಂಟೆ ತನಕನಾದ್ರು ಇರಬೇಕಾಗಿತ್ತು, ಹೊರ್ತಾಗ್ತಿತ್ತು ಅಂತ. ಯಾಕೆಂದ್ರೆ ಮಕ್ಕಳ ವೀಕ್ಷಣೆಗೆ 60 ರೂಪಾಯಿ ಸ್ವಲ್ಪ ಇನ್ನೂ ಎಕ್ಸ್ಪೆಕ್ಟ್ ಮಾಡ್ತಿದ್ರೇನೋ ನಮ್ಮ ಮಕ್ಕಳು ಅಂತ ನನ್ನ ಅನಿಸಿಕೆ. ಜೊತೆಗೆ ಈ ಕಾರ್ಯಕ್ರಮದಲ್ಲಿ ಏನು ನೀವು ಮ್ಯೂಸಿಕ್ ಹಾಕಿದ್ರಲ್ಲ, ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಸ್ವಲ್ಪ ಕಡಿಮೆ ಮಾಡಿ ಆ ಸಾಹಿತ್ಯಕ್ಕೆ ಒತ್ತು ಕೊಟ್ಟು ಬೇರೆ ಬೇರೆ ಥರ ಹೇಳ್ಸಿದ್ರೆ ಮಕ್ಕಳು ಅದು ನಿಮ್ಮ ಜೊತೆಗೆ ಎಂಗೇಜ್ ಆಗಿ ಹೇಳ್ತಾ ಇದ್ರು ಅನ್ನೋದು ನನ್ನ ಅನಿಸಿಕೆ. ಬಟ್ ಈ ಕಾರ್ಯಕ್ರಮದಲ್ಲಿ ಏನಪ್ಪಾ ಅಂದ್ರೆ ಮಕ್ಕಳಿಗೆ ಬೇಕಾಗಿರೋದು ಕುತೂಹಲಕಾರಿ ಕಲಿಕೆ. ಮಕ್ಕಳಿಗೆ ಕುತೂಹಲ ಕೆರಳಿಸೋದಷ್ಟೇ ನಮ್ಮ ಕೆಲಸ. ನಾವು ಅದೇನು ತೋರಿಸಿದ್ರು, ಏನನ್ನ ಅವರಿಗೆ ಪ್ರದರ್ಶನ ಮಾಡಿದ್ರು ಮಕ್ಕಳು ಯಾವುದೇ ಒಂದು ಮೈಂಡು ಏಕಾಗ್ರತೆಯಿಂದ ಗಮನಿಸಿ ಅದನ್ನ ಮನಸ್ಸಲ್ಲಿ ಇಟ್ಕೊಳ್ತಾರೆ. ಇನ್ನೂ ಸ್ವಲ್ಪ ಮ್ಯೂಸಿಕ್ ಅನ್ನ ಕಡಿಮೆ ಮಾಡಿ ಇನ್ನು ಬೇರೆ ಬೇರೆ ಕ್ಲಾಸು ಹೈಯರ್ ಹಂತದವರೆಗೂ ಮಕ್ಕಳಿಗೆ ಅದನ್ನ ಸಂಗೀತವನ್ನು ಇಂಟ್ರೊಡ್ಯೂಸ್ ಮಾಡಿದ್ರೆ ಕಲಿಕೆಯನ್ನ ತುಂಬಾ ಚೆನ್ನಾಗಿತ್ತು ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಏನೇ ಆಗಲಿ ಕಾರ್ಯಕ್ರಮ ಮಕ್ಕಳಿಗೆ ಇವತ್ತೊಂದು ವೈವಿಧ್ಯಮಯ ಕಲಿಕೆ ಮತ್ತೆ ಕುತೂಹಲ ಸಂತೋಷ ಆಗಿದೆ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ತುಂಬಾ ಧನ್ಯವಾದಗಳು.
ನನ್ನ ನಮಸ್ಕಾರಗಳು. ಈ ಕಾರ್ಯಕ್ರಮ ತುಂಬಾ ಚೆನ್ನಾಗಿದೆ. ಸ್ವಲ್ಪ ಕಷ್ಟ, ಯಾಕಂದ್ರೆ ಎಲ್ಲ ಮಕ್ಕಳಿಗೂ ಅಲ್ಲಿ ಗ್ರಾಮೀಣ ಪ್ರದೇಶ ಆಗಿರೋದ್ರಿಂದ ಕೆಲವೊಂದು ಬಸ್ಸಿನ ವ್ಯವಸ್ಥೆ ಇರೋದಿಲ್ಲ, ಅವ್ರದ್ದೇ ಆದ ಸ್ವಂತ ಗಾಡಿ ಮಾಡ್ಕೊಂಡು ಬರಬೇಕು. ಆದರೆ ಈ ಟಿಕೆಟ್ ಮಾಡೋದು ಸ್ವಲ್ಪ ದುಬಾರಿ ಆಗಿದೆ. ನಿಮ್ಮಲ್ಲಿ ನಿಮಗೆ ಖರ್ಚು ಜಾಸ್ತಿ ಇರ್ಬೋದು. ಆದರೆ ನಮ್ಮ ಗ್ರಾಮೀಣ ಪ್ರದೇಶದಲ್ಲಿ ಇವಾಗ ಮಳೆ ಇಲ್ಲ, ಬೆಳೆ ಇಲ್ಲ. ಈಗಾಗಲೇ ನಾವು ಡಿಸೆಂಬರ್ ಎಂಡ್ ಆಗಿರೋದ್ರಿಂದ ಟೂರ್ ಎಲ್ಲ ಕರ್ಕೊಂಡು ಹೋಗ್ತಿದ್ವಿ. ಮಕ್ಕಳಿಗೆ ಟಿಕೆಟ್ ಎಲ್ಲ ಕೊಡ್ಲಿಕ್ಕೆ 60 ರೂಪಾಯಿ ಕೊಡ್ಲಿಕ್ಕೆ ತುಂಬಾ ಕಷ್ಟ ಆಗುತ್ತೆ. ನೀವು ಅಂದ್ರೆ ಕಾರ್ಯಕ್ರಮ ತುಂಬಾ ಚೆನ್ನಾಗಿದೆ. ಇವಾಗ ಯಾವ ತರ ನೀವು ಪದ್ಯಗಳನ್ನ ಯಾವ ರೀತಿ ಜೋಡಿಸಿ ಆಡ್ಬೇಕು, ನಾವೀಗಾಗಲೇ ನಮ್ಮ ಶಾಲೆಯಲ್ಲಿ ನಮ್ಮದೇ ಆದ ಒಂದು ರಾಗದಲ್ಲಿ ನಾವು ಆಡಿಸ್ತಿದ್ದೀವಿ. ಆದ್ರೆ ಸ್ವಲ್ಪ ಡಿಫ್ರೆಂಟ್ ಆಗಿ ಚೆನ್ನಾಗಿತ್ತು. ನಲಿಕಲಿ ಹಾಡುಗಳೆಲ್ಲ ಚೆನ್ನಾಗಿತ್ತು. ಇನ್ನೂ ಸ್ವಲ್ಪ ಕಾರ್ಯಕ್ರಮ ಇರಬೇಕಾಗಿತ್ತು ನಿಮ್ಮ ಕಾರ್ಯಕ್ರಮದಲ್ಲಿ, ಇನ್ನು ಸ್ವಲ್ಪ ಕಡಿಮೆ ಆಯಿತು. ಯಾಕಂದ್ರೆ ನಮ್ಮಲ್ಲಿ ಗ್ರಾಮೀಣ ಪ್ರದೇಶದಲ್ಲಿ ಬಂದಿರುವಂತ ಮಕ್ಕಳು ತುಂಬಾ ಚೆನ್ನಾಗಿ ಆಡ್ತಾರೆ, ತುಂಬಾ ಚೆನ್ನಾಗಿ ರಾಗನ ಆಡ್ತಾರೆ, ಜಾನಪದಗಳನ್ನ ಆಡ್ತಾರೆ. ಇನ್ನೂ ಸ್ವಲ್ಪ ಜಾಸ್ತಿ ಇರ್ಬೇಕಾಗಿತ್ತು ನಿಮ್ಮ ಕಾರ್ಯಕ್ರಮದಲ್ಲಿ. ಇದು ಕಡಿಮೆ ಆಯ್ತು ಕಾರ್ಯಕ್ರಮ, ಇನ್ನೂ ಸ್ವಲ್ಪ ಚೆನ್ನಾಗಿ ಮೂಡ್ ಬರ್ಲಿ ಅಂತ. ಮತ್ತೆ ನಲಿಕಲಿ ಮಕ್ಕಳಾಗುತ್ತೆ ಹಾಡು ಕಲಿ, ನಲಿಲು ಕಲಿ, ನಲಿ ಕಲಿ ಅಂತ ಇರುತ್ತೆ ನಮ್ಮಲ್ಲಿ. ಹಾಗಾದ್ರೆ ನಾವು ಹಾಡ್ತೀವಿ, ಆಡಿಸ್ತೀವಿ, ಮಕ್ಕಳಿಗೆ ಕಲಿಸ್ತೀವಿ, ಇನ್ನೂ ಚೆನ್ನಾಗಿ ರಾಗವಾಗಿ ಆಡಿಸ್ತೀವಿ. ನೀವೇನ್ ಮಾಡಿದ್ರಿ, ಚಲನಚಿತ್ರಗಳ ಮೂಲಕ ಹಾಡಿಸಿದ್ರಿ, ಚೆನ್ನಾಗಿದೆ ಅದು. ಇನ್ನೂ ಸ್ವಲ್ಪ ಈ ಕಾರ್ಯಕ್ರಮವನ್ನ ಇನ್ನೂ ಹೆಚ್ಚಾಗಿ ಚೆನ್ನಾಗಿ ಮೂಡ್ಬೇಕನ್ನೋದು ನಂದು ಅಭಿಪ್ರಾಯ.
ಮತ್ತೆ ಈ ಟಿಕೆಟಿನ ಬೆಲೆ ನಿಮ್ಮಲ್ಲಿ ಖರ್ಚು ಜಾಸ್ತಿ ಆಗಿರ್ಬೋದು, ನಮ್ಮೆಲ್ಲ ಗ್ರಾಮೀಣ ಪ್ರದೇಶ ಆಗೋದ್ರಿಂದ ಸ್ವಲ್ಪ ಟಿಕೆಟಿನ ಬೆಲೆ ಎಲ್ಲ ಕಮ್ಮಿ ಮಾಡಿ. ಅವ್ರು ದೂರದಿಂದ ಬಂದಿದ್ದಾರೆ, ಗಾಡಿ ಮಾಡ್ಕೊಂಡ್ ಬಂದಿದ್ದಾರೆ, 800 1000 ರೂಪಾಯಿ ಕೊಟ್ಟು ವ್ಯಾನ್ ಮಾಡ್ಕೊಂಡ್ ಬಂದಿದ್ದಾರೆ. ಅದು ಎಕ್ಸ್ಟ್ರಾ ಚಾರ್ಜ್ ನಮ್ಮ ಟೀಚರ್ಸ್ ಮೇಲೆ ಉಳಿಯುತ್ತೆ. ನಮ್ಗೆ ಯಾವುದು ಆದಾಯನೂ ಬರಲ್ಲ ಸರ್ಕಾರಿ ಶಾಲೆ ಆಗೋದ್ರಿಂದ. ನಾವು ಕೈಯಿಂದ ಹಾಕ್ಬೇಕಾಗುತ್ತೆ, ಈ ರೀತಿ ಆಗುತ್ತೆ. ಇಷ್ಟು ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ. ಧನ್ಯವಾದ.
ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಮಲ್ಲಪ್ಪನಹಳ್ಳಿ ಕ್ಲಸ್ಟರ್ ಹಂತದಲ್ಲಿ ಈ ಒಂದು ಶಾಲಾ ಆರ್ಕೆಸ್ಟ್ರಾವನ್ನು ಆಯೋಜನೆ ಮಾಡಲಾಗಿದ್ದು, ಈ ಒಂದು ಕಾರ್ಯಕ್ರಮ ಉತ್ತಮವಾಗಿ ಮೂಡಿ ಬಂದಿದೆ. ನಮ್ಮ ಶಾಲಾ ಮಕ್ಕಳಿಗೆ ಏನು ಇರ್ತಕ್ಕಂತಹ ಪಠ್ಯ ವಿಷಯದಲ್ಲಿರುವಂತಹ ಪದ್ಯಗಳನ್ನು ಕರೋಕೆ ಮೂಲಕ ಅಥವಾ ಬೇರೆ ಒಂದು ಹಾಡಿಗೆ ರಾಗ ಸಂಯೋಜನೆಯನ್ನು ಮಾಡಿಕೊಂಡು ಹಾಡಿನ ಮೂಲಕ ಮಕ್ಕಳಿಗೆ ತಿಳಿಸೋದ್ರಿಂದ ಅಥವಾ ಕಲಿಸೋದ್ರಿಂದ ಆ ಮಕ್ಕಳಲ್ಲಿ ಉತ್ಸಾಹ ಮತ್ತು ಆ ಪದ್ಯದ ಬಗ್ಗೆ ಆಸಕ್ತಿಯನ್ನು ಮೂಡಿಸ್ಬೋದಾಗಿದೆ. ಇದನ್ನು ಒಂದು ಹೊಸ ರೀತಿಯಲ್ಲಿ ನಾವು ಶಾಲೆಗಳಲ್ಲಿ ಬಳಸ್ಕೊಳ್ಬೋದಾಗಿದೆ. ನಮ್ಮ ಶಾಲೆಯಲ್ಲಿ ಈಗಾಗಲೇ ಈ ರೀತಿಯ ವಿನೂತನ ಪ್ರಯತ್ನವನ್ನು ಕೂಡ ನಾವು ಮಾಡಿದ್ವಿ, ಮಾಡ್ತಾ ಇದ್ದೇವೆ. ಈಗ ಇದು ನಮಗೆ ಸ್ವಲ್ಪ ಉತ್ತೇಜನಕಾರಿಯಾಗಿದೆ. ಮುಂದಿನ ದಿನಗಳಲ್ಲಿ ಈ ರೀತಿಯ ಒಂದು ಇದನ್ನು ಬಳಸ್ಕೊಳ್ಳೋಣ ಅಂತ ನಾವು ಶಿಕ್ಷಕರು ಅಂದ್ಕೊಳ್ತಾ ಇದ್ದೇವೆ. ಕಾರ್ಯಕ್ರಮ ಚೆನ್ನಾಗಿದೆ.